Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಮಿಕ್ಸ್ ಮಸಾಲ ದೋಸೆನ ಹೇಗೆ ಮಾಡೋದು ತುಂಬ ಈಸಿಯಾಗಿ ಮತ್ತು ಸೂಪರ್ ಟೇಸ್ಟಿಯಾಗಿ ಅಂತ ಹೇಳ್ಕೊಡ್ತೀನಿ. ತುಂಬಾ ಸೂಪರಾಗಿರುತ್ತೆ. ಅದು ಚಟ್ನಿ ಇಲ್ಲದಿದ್ರೂ ಹಾಗೇ ತಿನ್ಬೋದು. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಏನು ಬೇಕಾಗಿಲ್ಲ ರೀ, ಮಿಕ್ಕಿರೋ ಅಂಥ ದೋಸೆ ಹಿಟ್ಟು ಮತ್ತು ಮಿಕ್ಕಿರೋ ಅಂಥ ಆಲೂಗೆಡ್ಡೆ ಪಲ್ಯ, ಚಟ್ನಿ ಇಷ್ಟಿದ್ರೆ ಸಾಕು ನೀವು ಮಿಕ್ಸ್ masala dosa ಮಾಡೋದಕ್ಕೆ. ನಂತರ ದೋಸೆ ಹಿಟ್ಟಿಗೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಎರಡೂ ಮಿಕ್ಸ್ ಮಾಡಿಬಿಡೋಣ. ಅದಕ್ಕೆ ಇದನ್ನು ಮಿಕ್ಸ್ masala dosa ಅಂತ ಕರೀತಾ ಇರೋದು. ನೀವು ಬೆಳಗ್ಗೆ ದೋಸೆ masala dosa ಮಾಡಿಕೊಟ್ಟಿದ್ರೆ ಸಂಜೆಗೆ ಈ ಥರ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಡಿಫ್ರೆಂಟಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಮಾಡಿ ನೋಡಿ, ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಈ ದೋಸೆ ಅಂತ. ನೋಡಿ, ಇದನ್ನು ವೇಸ್ಟ್ ಆಗೋಲ್ಲ, ಅದನ್ನು ವೇಸ್ಟ್ ಆಗೋಲ್ಲ. ಅದಕ್ಕೆ ಈರುಳ್ಳಿ ಸ್ವಲ್ಪ ಮತ್ತು ಕ್ಯಾರೆಟ್ ತುರಿಯನ್ನು ಹಾಕ್ಬಿಟ್ಟು ಒಂದು ದೋಸೆ ಹೆಂಚನ್ನು ಕಾಯೋದಕ್ಕೆ ಇಡೋಣ. ದೋಸೆ ಹೆಂಚು ಕಾದ ನಂತರ ಅದಕ್ಕೆ ಮಿಕ್ಸ್ ಮಾಡಿರೋಂಥ ದೋಸೆ ಹಿಟ್ಟನ್ನು ಇದಕ್ಕೆ ಹಾಕಿ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ದೋಸೆ ಆಗಲ್ಲ ಮತ್ತು ದಪ್ಪನ ಹಾಕೊಳ್ಳಿ. ನಂತರ ಅದಕ್ಕೆ ಕ್ಯಾರೆಟು ಮತ್ತು ಈರುಳ್ಳಿ ತುರಿಯನ್ನು ಹಾಕ್ಬಿಡೋಣ ಸ್ವಲ್ಪ. ಅದಕ್ಕೆ ನೀವು ಬೇಕಿದ್ದರೆ ಮೇಲೆ ಎಣ್ಣೆನೋ ಬೆಣ್ಣೆನೋ ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ಹೇಳಿದೆ ಇದು ತುಂಬಾ ಡಿಫ್ರೆಂಟಾಗಿರುತ್ತೆ. ಮಕ್ಕಳಿಗೆ ಬೆಳಗ್ಗೆ ಆ ಥರ ದೋಸೆ ಮಾಡಿಕೊಟ್ಟಿದ್ರೆ ಸಂಜೆ ಸ್ನ್ಯಾಕ್ಸ್ಗೆ ಈ ಥರ ದೋಸೆ ಮಾಡಿಕೊಡಿ, ಇಲ್ಲಾಂದರೆ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಈ ಥರ ಮಾಡ್ಕೋಬೋದು. ತುಂಬಾ ಡಿಫ್ರೆಂಟಾಗಿರುತ್ತೆ. ನಾನು ಹೇಳಿದ ಮೇಲೆ ಎಣ್ಣೆನೋ ಬೆಣ್ಣೆನೋ ತುಪ್ಪ ಏನು ಬೇಕಾದರೂ ಹಾಕ್ಕೋಬೋದು. ನಂತರ ಮೊಗ್ಸು ಹಾಕಿ ಇನ್ನೊಂದು ಸೈಡ್ಗೆ. ನಾನು ಹೇಳಿದ್ನಲ್ಲ, ಟೇಸ್ಟ್ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ಮಿಕ್ಸ್ masala dosa ರೆಡಿ ಆಯಿತು ಕಾಯಿ ಚಟ್ನಿ ಜೊತೆಗೆ. ನಾನು ಹೇಳಿದ್ನಲ್ಲ, ಚಟ್ನಿ ಇಲ್ಲದೇ ಹಾಗೇ ತಿನ್ಬೋದು. ಆಲ್ರೆಡಿ ಇದಕ್ಕೆ ಮಸಾಲೆ ಹಾಕಿರ್ತೀವಿ. ನೋಡಿ ಹೇಗಿದೆ ಅಂತ, ಸೂಪರಾಗಿರುತ್ತೆ. ಯಾರಿಗೆಲ್ಲ ಈ ಮಿಕ್ಸ್ masala dosa ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.